ಸ್ವಾಗತವನ್ನು ಕೋರ್ತೇನೆ. ಉಪ ಮಹಾಪೌರರಾದಂಥ ಸುಮಿತ್ರಾ ಜಾಧವ್ ಅವರಿಗೂ ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಬೆಳಗಾವಿ ವಿಭಾಗದ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಭಾಗ ಪ್ರಚಾರಕರಾದಂತಹ ಶ್ರೀಯುತ ರಾವ್ ಅವರಿಗೂ ಕೂಡ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಂಕರಲಿಂಗ ದೇವಸ್ಥಾನದ ಅಧ್ಯಕ್ಷರಾದಂತಹ ವಿರೂಪಾಕ್ಷಿ ಶಾಬ.
ನಮ್ಮ ಪೂಜ್ಯ ಮಹಾಪೌರರು ಮಹಾನಗರ ಪಾಲಿಕೆ MS ಕರಡಿ ಅವರಿಗೆ ನಾಗರಾಜ್ ಮಟ್ಟಿಕಲ್ಲಿ ಅವರು, ಅನಂತ್ ಗಿಡವೀರ್ ಅವರು ಬಂದು ಗೌರವವನ್ನು ಸಮರ್ಪಿಸಲು ಅವರಲ್ಲಿ ವಿನಂತಿ ಮಾಡ್ತೀನಿ.
ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಕೈವಲ್ಯಮಯ ಮಾತಾಜಿ ಕೃಪಾಮಯಿ ಶಾರದಾಶ್ರಮ ವಿಜಯಪುರದಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಮಹಾಪೌರರಾದಂಥ ಶ್ರೀ MS ಕರಡಿ ಅವರೇ, ಉಪಮಹಾಪೌರರಾದಂಥ ಸಹೋದರಿ ಶ್ರೀಮತಿ ಸುಮಿತ್ರಾ ಜಾಧವ್ ಅವರೇ, ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರಾದಂತಹ ಶ್ರೀ ವಿಜಯ್ ಕುಮಾರ್ ಮನ್ಮುಖಿ ಸಾಹೇಬರೇ, ಅದೇ ರೀತಿ ಈಗ ತಾನೇ ಕಾರ್ಯನಿರ್ವಹಿಸಿದಂತಹ DYSP ಆದಂತಹ ಶ್ರೀ ಬಸವರಾಜ್ ಯಲಗಾರ್ ಅವರೇ, ಶಂಕರಲಿಂಗ ದೇವಸ್ಥಾನ ಅಧ್ಯಕ್ಷರಾದಂತಹ ಶ್ರೀ ಪಕ್ಷಿ ಶಾಬಾದ್ ಅವರೇ, ಶಂಕರಲಿಂಗ ಗಜಾನನ ಮಂಡಳಿ ಅಧ್ಯಕ್ಷರಾದಂತಹ ಆಶೀಶ್ ಮುನ್ಚಾಳ್ ಅವರೇ, ನಮ್ಮ ಈ ಒಂದು ವಿಜಯಪುರ ನಗರದಲ್ಲಿ ಸಾಂಸ್ಕೃತಿಕವಾಗಿ ಒಂದು ಧಾರ್ಮಿಕವಾಗಿ ಈ ರೀತಿಯ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತೇನು ನಮ್ಮ ಶ್ರೀ ಶಂಕರಲಿಂಗ ಆಚರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲ ನನ್ನ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸಿ ಬಯಸ್ತಾ ಇದ್ದೇನೆ. ಏನು ಬದಲಾವಣೆ ಆಗ್ಬೇಕು. ನಾವು ನಮ್ಮ ಗಣಪತಿಯ ಕಾರ್ಯಕ್ರಮಗಳು ಧಾರ್ಮಿಕವಾಗಿ ನಡೀಬೇಕು. ಎಲ್ಲ ಜನ ಹಗಲತ್ತು ಮಾಡಿದ್ರೆ ಎಲ್ಲ ತಾಯಂದಿರು, ಹಿರಿಯರು, ವಯಸ್ಸಾದವರು, ಬಜಾರ್ಗೆ ಬಂದವರು ಎಲ್ಲರೂ ಕಣ್ಣು ತುಂಬುವಂತ ಕಾರ್ಯಕ್ರಮ ಆಗ್ಬೇಕಾದ್ರೆ ಗಣಪತಿಯ ವಿಸರ್ಜನೆ ಏನಿದೆಯಲ್ಲ, ಮುಂಜಾನೆ 12 ಗಂಟೆಗೆ ಪ್ರಾರಂಭ ಆಗ್ಬೇಕು. 12 ಗಂಟೆಗೆ ಪ್ರಾರಂಭ ಆಗಿ ನೀವು ಸಂಜೆ ತನಕ ಎಷ್ಟು ಕುಣಿತೀರಿ?